Practice start ಮಾಡಿದ್ರೆ ಮಾತ್ರ you get perfect success. ಅಭ್ಯಾಸಗಳು ಬೆಳೆಸ್ಕೋಬೇಕು. You don't believe, ಒಂಬತ್ತು ಗಂಟೆಗೆ ಏಳ್ತಾ ಇದ್ದೆ ನಾನು, ನೈನ್ ಓ ಕ್ಲಾಕ್. ರಾತ್ರಿ ಎರಡು ಗಂಟೆವರೆಗೂ ಓದ್ತಾ ಇದ್ದೆ ನಾನು. ಬಟ್ ಒಬ್ಬ ಗುರುಗಳು ಬರ್ತಾರೆ ನನ್ನ ಹತ್ರ, ನಾನು ಸ್ವಲ್ಪ ಯೋಗ ಪ್ರಾಕ್ಟೀಸ್ ಮಾಡೋದ್ರಿಂದ, ಮಂಜುನಾಥ್ ನೀನು ಏನು ಬೇಕಾದ್ರೆ ಮಾಡ್ಕೋ, ನಿಂಗೆ ಸಕ್ಸಸ್ ಬರಲ್ಲ. ನೈನ್ ಓ ಕ್ಲಾಕ್ ಏಳೋದ್ರಿಂದ ಸಕ್ಸಸ್ ಬರಲ್ಲ. You should wake up at five o'clock ಅಂತ ಹೇಳ್ತಾರೆ ಅವರು. ಐದು ಗಂಟೆಗೆ ಏಳಬೇಕು. ಒಂಬತ್ತು ಗಂಟೆಗೆ ಏಳೋ ಮನುಷ್ಯ ಐದು ಗಂಟೆಗೆ ಏಳಕ್ಕೆ ಸಾಧ್ಯನಾ ಅಂದ್ಕೊಂಡೆ ನಾನು. ಬಟ್ ಅವ್ರು ಹೇಳಿದ್ರು ಕೆಲವು ರೂಲ್ಗಳು, ಇವೆಲ್ಲ ರೂಲ್ ಫಾಲೋ ಮಾಡೋ, ಐದು ಗಂಟೆಗೆ ಏಳ್ತೀಯಾ ಅಂತ. ಐದು ಗಂಟೆಗೆ ಯಾವತ್ತು ಏಳಕ್ಕೆ ಸ್ಟಾರ್ಟ್ ಮಾಡಿದ್ನೋ ಅವತ್ತಿಂದ ನಾನು ಮುಟ್ಟಿದ್ದೆಲ್ಲ ಚಿನ್ನ ಆಗ್ತಾ ಇದೆ. That is called ಬ್ರಾಹ್ಮಿ ಮುಹೂರ್ತ ಅಂತೀವಿ ನಾವು ಇಂಡಿಯನ್ ಕಲ್ಚರಲ್ಲಿ. ಸರ್ ಐದು ಗಂಟೆಗ ಎಷ್ಟು ಜನ ಇವತ್ತು ಐದು ಗಂಟೆಗೆ ಎದ್ದಿರ್ ಕೈ ಎತ್ತಿ ನೋಡೋಣ. ನೋಡ್ರಿ, ಅವ್ರು ಇಷ್ಟು ಜನ ಸರ್ ಐದು ಗಂಟೆಗೆ ಎದ್ದವ್ರು ಗೆದ್ದಿಲ್ಲ ಅಂತ ನೀವು ಹೇಳ್ಬೋದು. ಐದು ಗಂಟೆಗೆ ಹೇಳ್ರಿ ಅಂತ ಹೇಳ್ಕೊಳ್ಳಿ, ಎದ್ದು ಬಿಟ್ರಿ ಇವರು. ಎದ್ದು ಕೂಡಲೇ ಇನ್ಸ್ಟಾಗ್ರಾಮ್ ತಕ್ಕೊಂಡು ಕೂತ್ಕೊಂಡ್ರೆ ನಾನೇನಪ್ಪ ಮಾಡಲಿ ನಿಮ್ಮನ್ನ? ಐದು ಗಂಟೆಗೆ ಹೇಳೋದಷ್ಟೇ ಅಲ್ಲ, ಎದ್ದು ಕೂಡಲೇ ಏನು ಮಾಡ್ಬೇಕನ್ನೋದು that is also important. ಭಾಳಷ್ಟು ಹುಡುಗರು ಬಸ್ಸಲ್ಲೆಲ್ಲ ನೋಡ್ತಿರ್ತೀವಲ್ಲ ನೈಟ್ ಜರ್ನಿ ಮಾಡಿದಾಗ ನಾಲ್ಕೂವರೆ ಐದಕ್ಕೆ ಎದ್ದಿರ್ತಾರೆ ಅವ್ರು, ಎದ್ದು ಕೂಡಲೇ ಸೋಷಿಯಲ್ ಮೀಡಿಯಾ ಹೋಗಿರ್ತೀರ. ಹಂಗಾಗಲ್ಲ, ಎದ್ದ ಪ್ರೈಮ್ ಟೈಮಲ್ಲಿ ನೀವು ಏನು ಬಿಲ್ಡ್ ಮಾಡಬೇಕೋ ಅದ್ರ ಕಡೆ ಹೋಗಬೇಕು. ನಂದೇ ವಿಡಿಯೋ ಜನವರಿ ಟೈಮ್ದು ಒಂದು ಸ್ವಲ್ಪ ಹಿಂದಕ್ಕೆ ಹೋಗಿ ವಿಡಿಯೋ ನೋಡ್ರಿ, ಇದು ಸ್ವಲ್ಪ ಬಬಲ್ ಬಲೂನ್ ಆಗೋಗಿತ್ತಿದು. ನಾನು ಪ್ಲ್ಯಾನ್ ಮಾಡಿದೆ, ಮೆಂಟಲ್ ವರ್ಕ್ ಮಾಡ್ತಾ ಇದ್ದೀನಿ, ಇದಕ್ಕೆ ವರ್ಕ್ ಮಾಡಬೇಕು ಅಂತ. ಕರೆಕ್ಟಾಗಿ ಒಂದೂವರೆ ತಿಂಗಳು ನಲವತ್ತೈದು ದಿವಸ ವರ್ಕ್ ಮಾಡಿದೆ. ಇದು ಪ್ಲಸ್ ಆಗೋದಲ್ಲ, ಮೈನಸ್ಗೆ ಹೋಗ್ಬಿಟ್ಟಿದೆ, ಇಲ್ಲಿ ಒಳಗೋಗಿದೆ. ಅಂದರೆ ನೀವು ಏನು ಮಾಡಬೇಕು ಅಂತೀರಾ, ಫಿಸಿಕಲ್, ಮೆಂಟಲ್, ಸ್ಪಿರಿಚುವಲ್, ಯಾವ ಸಾಧನೆ ಮಾಡಬೇಕು ಅನ್ಕೋತೀರೋ ಮುಟ್ಟಿದ್ದೆಲ್ಲ ಅಚೀವ್ ಆಗಬೇಕು ಅಂದರೆ that is called five A M club. ಐದು ಗಂಟೆಗೆ ಏಳ್ರಿ, ಹತ್ತು ನಿಮಿಷ ಬಾಡಿ ವಾರ್ಮಿಂಗ್ ಮಾಡ್ಕೊಳ್ರಿ, ಬಿಸಿ ಮಾಡ್ಕೋಬೇಕು ಬಾಡಿ. ಯಾಕಂದರೆ ಹೆಣ್ಮಕ್ಳು ಏನು ಅನ್ಕೋತೀರಿ, ಈ ಓಡೋದು ರನ್ ಮಾಡೋದೆಲ್ಲ ಪೊಲೀಸ್ ಆಗೋರ್ಗೆ, ಅದು ನಮ್ಗಲ್ಲ ಅಂತೀರಿ ನೀವು. ಹಂಗಲ್ಲ, ನಿಮ್ಮ ಬಾಡಿ ಸೆಲ್ ಆಕ್ಟಿವೇಟ್ ಆಯಿತು ಅಂದರೆ ನಿಮ್ಮ ಮೈಂಡ್ ಹೇಳಿದ್ದೆಲ್ಲ ಕೇಳ್ತಾ ಇರತ್ತೆ. ಬಾಡಿ ಸ್ಟ್ರಾಂಗ್ ಇತ್ತು ಅಂದರೆ ನಿದ್ದೆ ಕಡಿಮೆ ಆಗತ್ತೆ. ಅದು ಯಾರೋ ಡಾಕ್ಟ್ರುಗಳು ಹೇಳ್ತಾರೆ ಎಂಟು ಗಂಟೆ ನಿದ್ದೆ ಮಾಡಬೇಕು, not so that. ನೀವು ಬಾಡಿ ಫಿಟ್ ಇಟ್ಕೊಂಡ್ರೆ ಅಂದರೆ ನಾಲ್ಕು ಗಂಟೆ ನಿದ್ದೆ ಸಾಕು, ಜಸ್ಟ್ ಫೋರ್ ಅವರ್ಸ್. ಫಿಟ್ ಅಂದರೆ ಜಿಮ್ ಬಾಡಿ ಎಲ್ಲ ಹೇಳ್ತಾ ಇರೋದು ನಾನು. ಜಿಮ್ ಮಾಡೋರಿಗೆ ಮತ್ತೆ ಎಂಟು ಗಂಟೆ ನಿದ್ದೆ ಬೇಕು. ಯಾಕೆಂದರೆ ಹಿಂಗೆ ಎತ್ತಿ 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 ಪಿಕ್ಚರ್ ಬಿಟ್ಟೋಗಿರುತ್ತೆ ಅದು, ಬೆಡ್ಡಿಗೆ ಬಿದ್ದರೆ ಎಂಟು ಗಂಟೆ ಬೇಕು ಅನ್ಸುತ್ತೆ. Fitness is different. Fitness ಅಂದರೆ ನೀವು ಜಿಮ್ ಬಾಡಿ ಬಳಸಬೇಕು ಅಂತಲ್ಲ, ಒಂದು ನಾರ್ಮಲ್ ವರ್ಕೌಟ್, ಸ್ವಲ್ಪ ಬೆವರಿಳಿಬೇಕು, ಸ್ವಲ್ಪ ಇಲ್ಲಿ ಸ್ವೆಟ್ ಬರಬೇಕು. ನಮ್ಮ ಹೆಣ್ಮಕ್ಳಿಗೆ ಹೇಳ್ತೀವಿ ನಾವು, ಏನು ಮಾಡಿಲ್ಲ ಅಂದ್ರೆ ಜಸ್ಟ್ ವಾಕ್ ಮಾಡ್ರಿ ಅಂತ. ಅವ್ರು ಎಸ್ ಸರ್ ವಾಕ್ ಮಾಡ್ತೀವಿ, ನಾಳೆ ಅವ್ರು ಒಬ್ಬರೇ ಹೋಗಕ್ಕೆ ಸರಿಯಾಗಲ್ಲ ಸರ್ ಬೆಳಿಗ್ಗೆ, ಆಯ್ತು ಇಬ್ರು ಮೂವರು ಹೋಗ್ರಿ. ಇವ್ರು ಮೂರು ಜನ ಟಾಕ್ ಮಾಡ್ಕೊಂಡು ಹೋಗ್ತಿರ್ತಾರೆ. ವಾಕ್ ಮಾಡ್ರಿ ಅಂದ್ರೆ ಟಾಕ್, ಮಾತಾಡೋದು. ಮಾತಾಡಿದ್ರೆ ಯೂಸ್ ಇಲ್ಲ. ವಾಕ್ ಅಂದ್ರೆ ಬಾಯ್ ಕ್ಲೋಸ್ ಆಗಿರ್ಬೇಕು. ಆ ಇಪ್ಪತ್ತು ನಿಮಿಷ ಹೋಗ್ತಾ ಇರಬೇಕು. ಇಲ್ಲೆಲ್ಲ ಸ್ವೆಟ್ ಬರಕ್ಕೆ ಸ್ಟಾರ್ಟ್ ಆಗಬೇಕು. ಬರೀ ಅಷ್ಟೇ ಅಲ್ಲ, ಆ ಇಪ್ಪತ್ತು ನಿಮಿಷದಲ್ಲಿ ನಾನು ಇವತ್ತು ಏನು ಮಾಡಬೇಕು, ಇವತ್ತು ಏನೇನು ಕೆಲಸ ಮಾಡಬೇಕು, ಈ ವರ್ಕ್ ಆಗಬೇಕು. ಎಷ್ಟು ಮೌನವಾಗಿರ್ತೀರೋ ಅಷ್ಟು ಮೈಂಡ್ ಪವರ್ಫುಲ್ ಆಗತ್ತೆ. ಎಷ್ಟು ಮಾತಾಡ್ತೀರೋ ಅಷ್ಟು ವೀಕ್ ಆಗ್ತಾ ಬರ್ತೀರಾ. ಓಕೆ, Practice ಮಾಡ್ತಾ ಮಾಡ್ತಾ ಅದು ಹ್ಯಾಬಿಟ್ ಆಗತ್ತೆ. Practice ಹೇಳ್ನಲ್ಲ, ಇಪ್ಪತ್ತೊಂದು ದಿವಸ Practice ಮಾಡ್ರಿ. ಎಲ್ಲ ಯೋಗಗಳು ಎಲ್ಲ ಮೋಟಿವೇಶನ್ಗಳು ಹೇಳೋದಿಷ್ಟೇ, ಟ್ವೆಂಟಿ ಒನ್ ಡೇ ನೀವು ನಮ್ದಲ್ಲ ಅಂತ ತೆಗೆದಿಟ್ಬಿಡ್ಬೇಕು. ಇವತ್ತು ಹದಿನೇಳನೇ ತಾರೀಕು, ಯಾವ ತಿಂಗಳು? ಜುಲೈ. ಆಗಸ್ಟ್ ಹದಿನೈದನೇ ತಾರೀಕು ಟಾರ್ಗೆಟ್ ಇಟ್ಕೊಳ್ರಿ. ಹದಿನೈದರವರೆಗೂ ನಾನು ಬೇರೆ ಯಾವುದು ಇಂಪಾರ್ಟೆಂಟ್ ಅಲ್ಲ, ಐದು ಗಂಟೆಗೆ ಹೇಳೋದು ಮಾತ್ರ ಇಂಪಾರ್ಟೆಂಟ್ ಅಷ್ಟೇ. ಐದು ಗಂಟೆಗೆ ಎದ್ದೇ ಹೇಳ್ತೀನಿ, ಅದೊಂದೇ ಇಂಪಾರ್ಟೆಂಟ್ ನನಗೆ ಅಂತ ಅಂದು ಐದು ಗಂಟೆಗೆ ಹೇಳ್ರಿ. ನೀವು ಸ್ವಲ್ಪ ಸಮಾಧಾನ ಮಾಡ್ರಿ. ಆ ಟೈಮಲ್ಲಿ ಹ್ಯೂಮನ್ ಮೈಂಡ್ ಅಂಡ್ ಸೈಕಾಲಜಿ ಹೇಳುತ್ತೆ, ಎರಡು ಥರ ಮೈಂಡ್ ಇರುತ್ತಂತೆ. ಒಂದು ಕ್ರಿಯೇಟಿವ್ ಮೈಂಡ್ ಅಂತ. ಕ್ರಿಯೇಟಿವ್ ಮೈಂಡ್ ಅಂದರೆ ನಾನು ಅದು ಮಾಡಬೇಕು, ಇದು ಮಾಡಬೇಕು, ಬೆಳಿಗ್ಗೆ ಅಷ್ಟೊತ್ತಿಗೆ ಏಳಬೇಕು, ಓಡಬೇಕು, ಓದಬೇಕು. This is creative mind. ಇನ್ನೊಂದು ಏನ್ಷಿಯಂಟ್ ಮೈಂಡ್ ಅಂತ ಇರುತ್ತೆ, ಎಲ್ಲರೊಳಗೂ ಇರುತ್ತಿದು. ಈವನ್ ನರೇಂದ್ರ ಮೋದಿ ಒಳಗೂ ಏನ್ಷಿಯಂಟ್ ಮೈಂಡ್ ಇದೆ, ಬೊಮ್ಮಾಯಿಯವರೊಳಗೂ ಏನ್ಷಿಯಂಟ್ ಮೈಂಡ್ ಇದೆ. ಏನು ಏನ್ಷಿಯಂಟ್ ಮೈಂಡು? ಹಳೆ ಕಾಲದಲ್ಲಿ ಕಾಡಲ್ಲಿದ್ದ ಮನುಷ್ಯ, ಕಾಡಿನಲ್ಲಿ ಸ್ಟ್ರಾಂಗ್ ಪ್ರಾಣಿ ಮನುಷ್ಯನ ಬೇರೆ ಪ್ರಾಣಿಗಳ, ಮನುಷ್ಯನ ಬೇರೆ ಪ್ರಾಣಿಗಳ, ಬೇರೆ ಪ್ರಾಣಿಗಳು. ಹುಲಿ ಓಡಿಸ್ಕೊಂಬಂದ್ರೆ ಓಡೋಗಿ ಪೊಟರೆ ಒಳಗೆ ಸೇರ್ಕೋಬೇಕು, ಸಿಂಹ ಓಡಿಸ್ಕೊಂಬಂದ್ರೆ ಓಡೋಗ್ಬೇಕು. ಹಿಂಗೆ ಎಲ್ಲ ಟೈಮಲ್ಲೂ ಮನುಷ್ಯನ ಮೈಂಡ್ ಏನು ಯೋಚನೆ ಮಾಡುತ್ತೆ ಅಂದರೆ ಸೇಫ್ ಆಗಿರೋಣ ಅಂತ, ಸುರಕ್ಷಿತವಾಗಿರೋಣ, ಆರಾಮಾಗಿರೋಣ, ಚೂರು ಹೊರಗೆ ಹೋದ್ರೆ ರಿಸ್ಕ್ ಬರುತ್ತೆ ಅಂತ ಯೋಚನೆ ಮಾಡುತ್ತೆ ಮಾನವನ ಮೈಂಡ್. ಅದಕ್ಕೋಸ್ಕರ ಏನು ಮಾಡುತ್ತೆ ಮಾನವನ ಮೈಂಡ್ ಅವತ್ತಿಂದ ಹಂಗೆ ಇದೆ, ಸೇಫ್ಟಿ ಸೇಫ್ಟಿ ಅಂತ. ಇವತ್ತು ಮೋಟಿವೇಶನ್ ಕೇಳಿದ್ರಿ, ಮನೆಗೆ ಹೋದ್ರಿ, ಊಟ ಮಾಡಿದ್ರಿ, ನಾಳೆಯಿಂದ ಐದು ಗಂಟೆಗೆ ಏಳಲೇಬೇಕು, ನಾನು ಒಂದು ವರ್ಷದಲ್ಲಿ ಸಾಧನೆ ಮಾಡಬೇಕು, ಎಲ್ಲ ಕ್ರಿಯೇಟಿವಿಟಿ ಕರೆಕ್ಟು. ಬೆಳಿಗ್ಗೆ ಐದು ಗಂಟೆಗೆ ಅಲಾರಾಮ್ ಇಟ್ಟಿದ್ದೀರಾ, ಅಲಾರಾಮ್ ರಿಂಗ್ ಆಯಿತು. ಆದ ಕೂಡಲೇ ಎರಡು ಮೈಂಡ್ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಕ್ರಿಯೇಟಿವ್ ಮೈಂಡು ಏಳು, ಎದ್ದೇಳು, ಗುರಿ ಮುಟ್ಟವರೆಗೂ ನಿಲ್ಲದಿರು. ಸುರಕ್ಷತೆ ಮೈಂಡ್ ಹೇಳುತ್ತೆ, ಏ ನಿನ್ನೆ ರಾತ್ರಿ ಹನ್ನೆರಡು ಗಂಟೆಗೆ ಮಲಗಿದ್ಯಲ್ಲ ನೀನು, ಇನ್ನು ಐದೇ ಗಂಟೆ ಆಗಿದೆ, ಮೊನ್ನೆ ಬಂದು ಡಾಕ್ಟ್ರ್ ಏನು ಹೇಳಿದ್ರು, ಎಂಟು ಗಂಟೆ ಮಲಗದೇ ಇದ್ರೆ ಸಿಕ್ ಅನಾರೋಗ್ಯಕ್ಕೆ ಬಂದ್ಬಿಡುತ್ತೆ ಅಂತ, ಇನ್ನು ಮೂರು ತಾಸು ಕಡಿಮೆ ನಿದ್ದೆ ಆಗ್ಬಿಟ್ಟಿದೆಯಲ್ಲ. ಎರಡು ಮನಸ್ಸಿನ ಸಂಘರ್ಷ ಸ್ಟಾರ್ಟ್ ಆಗತ್ತೆ. ಅವಾಗ ಯಾವ ಮನಸ್ಸು ಗೆಲ್ಲುತ್ತೆ? ಬಹುತೇಕ ಏನ್ಷಿಯಂಟ್ ಮೈಂಡ್ is win. ಬೆಳಿಗ್ಗೆ ಏಳಬೇಕು ಅಂತ ಅಂದ್ಕೊಂಡೇ ಇರೋರು ಯಾರೂ ಇಲ್ಲ ಇಲ್ಲಿ. ಪ್ರತಿಯೊಬ್ಬರೂ ಅಂದ್ಕೊಂಡಿದ್ದೀರಾ. ಅಂದ್ಕೊಂಡ ಟೈಮಿಗೆ ಎದ್ದೋರು ಕೆಲವರೇ ಕೆಲವರು ಮಾತ್ರ, ಉಳಿದವ್ರು ಎಲ್ಲರೂ ಮಲಗಿದ್ದೀರಾ ಅಂದ್ರೆ that is ancient mind work.